ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಈ ಕಡೆಯ ಅಚ್ಯುತ ಭೂಮಿಯನ್ನು ಒಂದು ಮಾಡಬೇಕು, ಪ್ರೀತಿಯನ್ನು ಅಚ್ಯುತ ತನ್ನ ಪ್ರೀತಿಯನ್ನು ಭೂಮಿ ಮುಂದೆ ಒಪ್ಕೋಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕೆ ಮನೆಗೆ ವಂಶಿಯನ್ನು ಸತ್ಯಣ್ಣ ಕರೆಸಿದ್ರೆ ಇವತ್ತು ವಂಶಿ ಸತ್ಯಣ್ಣಂಗೆ ಚಳ್ಳೆ ಹಣ್ಣನ್ನು ತಿನ್ಸೋಕೆ ಮುಂದಾಗ್ತಿದ್ದಾರೆ. ಹಾಗಿದ್ರೆ ನಿಜಕ್ಕೂ ವಂಶಿಯ ಉದ್ದೇಶ ಏನಿರಬಹುದು, ಏನಾಯಿತು, ಏನು ಕತೆ, ಇದೆಲ್ಲವನ್ನು ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಅಚ್ಯುತ ಭೂಮಿಯನ್ನು ಐಸ್ ಕ್ರೀಮ್ ತಿನ್ನೋಕೆ ಅಂತ ಕರ್ಕೊಂಡು ಬರ್ತಾರೆ. Because ಭೂಮಿ ವಿಷಯದಲ್ಲಿ ಅಚ್ಯುತ್ ಸ್ವಲ್ಪ ಭೂಮಿಗೆ ಹರ್ಟ್ ಮಾಡಿರ್ತಾರೆ. ವಂಶಿ ಒಂದು ಕಾರಣದಿಂದ ಭೂಮಿ ಮತ್ತು ಅಚ್ಯುತ್ ನಡುವೆ ಜಗಳ ಆಗಿರುತ್ತೆ. ಹಾಗಾಗಿ ಭೂಮಿ ಬೇಜಾರು ಮಾಡ್ಕೊಂಡಿದ್ದಾಳೆ ಅನ್ನೋ ಕಾರಣಕ್ಕೆ ಭೂಮಿಯ ಕೋಪವನ್ನು ತಣ್ಣಗೆ ಮಾಡಬೇಕು ಅಂತ ಭೂಮಿಗೆ ಫೇವ್ರೇಟ್ ಐಸ್ ಕ್ರೀಮನ್ನು ಕೊಡಿಸೋಕೆ ಮುಂದಾಗಿದ್ದಾರೆ. ಇತ್ತ ಕಡೆ ದಯವಿಟ್ಟು ಭೂಮಿ ನೆನ್ನೆ ಆಗಿದ್ರ ಬಗ್ಗೆ ಬೇಜಾರು ಮಾಡ್ಕೋಬೇಡ, ನನ್ನನ್ನು ಕ್ಷಮಿಸ್ಬೇಡು, ತಪ್ಪಾಗಿದೆ ಅಂತ ಗೊತ್ತು ಅಂತ ಹೇಳಿ ಅಚ್ಯುತ್ ಭೂಮಿ ಹತ್ರ ಕೇಳ್ಕೊಂಡಾಗ ಸರಿ ಆಯಿತು ಸಾಹೇಬ್ರೆ, ನಿಮ್ಮನ್ನು ಕ್ಷಮಿಸ್ತೀನಿ, ಬಟ್ ಆ ವಂಶಿಯವರ ವಿಷಯದಲ್ಲಿ ಇನ್ನು ಮುಂದೆ ಈ ರೀತಿ ನಡ್ಕೋಕೂಡ್ದು, ನೀವು ಸುಮ್ಮನೆ ಯಾಕೆ ಆ ರೀತಿ ಕೋಪ ಮಾಡ್ಕೋತೀರಾ, ಸುಮ್ಮನೆ ಏನೇನು ಯಾಕೆ ಕಲ್ಪನೆ ಮಾಡ್ಕೋತಿದ್ದೀರಾ ಅಂತ ಭೂಮಿ ಕೂಡ ಹೇಳ್ತಾರೆ. ತದನಂತರ ಇಲ್ಲಿ ಅಚ್ಯುತ್ ಮನೆಯವ್ರಿಗೆಲ್ಲರೂ ಕೂಡ ಸೇರಿಕೊಂಡು ಇಲ್ಲಿ ವಂಶಿ ಮತ್ತು ಅಂಶು ಮದುವೆ ವಿಷಯವನ್ನು ಮಾತಾಡಿದ್ದಾರೆ ಅಂತ ಹೇಳಿದಾಗ ಭೂಮಿ ಹೌದಾ ಅಂತ ಹೇಳಿ ಗೊತ್ತಿಲ್ಲದೆ ಇರೋ ಹಾಗೆ ಪ್ರಶ್ನೆ ಮಾಡ್ತಿದ್ದಾಳೆ. Because ಈ ಒಂದು ವಿಷಯ ಪ್ರಸ್ತಾಪ ಮಾಡಿದ್ದೆ ಭೂಮಿ, ಆದರೆ ಅಜಿತ್ಗೆ ಗೊತ್ತಿಲ್ಲ ಆ ವಿಷಯ. ಹಾಗಾಗಿ ಭೂಮಿ ಹತ್ರ ಈ ಒಂದು ವಿಷಯವನ್ನು ಪ್ರಸ್ತಾಪ ಮಾಡ್ತಾರೆ. ಸರಿ ಆಯಿತು, ಹಾಗಿದ್ರೆ ಒಳ್ಳೇದೇ ಆಯ್ತಲ್ವಾ, ಅಂಶು ಮತ್ತು ವಂಶಿಯವರ ಜೋಡಿ ತುಂಬ ಚೆನ್ನಾಗಿದೆ ಅಂತ ಹೇಳಿ ಇಲ್ಲಿ ಭೂಮಿ ಹೇಳಿದಾಗ ಅದಕ್ಕೋಸ್ಕರನೇ ನಾನು ಇವತ್ತು ಅವ್ರ ಊರ ಕಡೆ ಹೋಗ್ತಾ ಇದ್ದೀನಿ. ಹೋಗೋದ್ರ ಮುಖಾಂತರ ಅವನ ಒಂದು ಚ ಏನು ವಿಷಯ, ಅವ್ರ ಮನೆ ಫ್ಯಾಮಿಲಿ ಹೇಗೆ, ಅವನು ಹೇಗೆ ಎಲ್ಲವನ್ನೂ ಕೂಡ ತಿಳ್ಕೊಂಡು ಬರ್ತೀನಿ. ಬಟ್ ಈ ವಿಷಯ ಯಾವುದೇ ಕಾರಣಕ್ಕೂ ವಂಶಿಗೂ ಗೊತ್ತಾಗಬಾರ್ದು, ಮನೆಯವ್ರಿಗೂ ಗೊತ್ತಾಗಬಾರ್ದು, ಸತ್ಯಣ್ಣಂಗೂ ಗೊತ್ತಾಗಬಾರ್ದು ಅಂತ ಹೇಳಿದಾಗ ಖಂಡಿತ ಸಾಹೇಬ್ರೆ ಯಾವುದೇ ಕಾರಣಕ್ಕೂ ಈ ವಿಷಯವನ್ನು ನಾನು ಯಾರ ಹತ್ರ ಕೂಡ ಪ್ರಸ್ತಾಪ ಮಾಡೋದಿಲ್ಲ, ಯಾರಿಗೂ ಕೂಡ ಈ ವಿಷಯ ಗೊತ್ತಾಗೋದು ಕೂಡ ಇಲ್ಲ, ನೀವೇನೂ ಕೂಡ ಯೋಚನೆ ಮಾಡಬೇಡಿ ಅಂತಾನೆ ಇಲ್ಲಿ ಭೂಮಿ ಹೇಳ್ತಾರೆ. ತದನಂತರ ಸರಿ ಆಯಿತು ಅಂತ ಹೇಳಿ ನನಗೆ ಒಂದು ಮ್ಯಾಂಗೋ ಐಸ್ ಕ್ರೀಮ್ ಬೇಕು ಅಂತ ಹೇಳಿ ಭೂಮಿ ಕೇಳಿದಾಗ ಖಂಡಿತವಾಗ್ಲೂ ಅಂತ ಹೇಳಿ ತಾನು ಚಾಕ್ಲೇಟ್ ತೊಗೊಂಡು ಭೂಮಿಗೋಸ್ಕರ ಮ್ಯಾಂಗೋ ಐಸ್ ಕ್ರೀಮನ್ನು ತಂದು ಕೊಡ್ತಾರೆ. ನೀನು ಕೋಪ ಇದೆ ಅಲ್ವಾ, ತಗೋ ಭೂಮಿ ಅಂತ ಹೇಳಿ ನಿನ್ನ ಒಂದು ಕೋಪವನ್ನು ಕಡಿಮೆ ಮಾಡೋದಕ್ಕೆ ಅಂತ ತಾನೇ ಸ್ಪೂನಲ್ಲಿ ಐಸ್ ಕ್ರೀಮನ್ನು ಭೂಮಿಗೆ ಕೊಡ್ತಾರೆ. ಅಯ್ಯೋ ಸಾಹೇಬ್ರೆ ಸಾಕು ಬಿಡಿ, ಆಮೇಲೆ ನೋಡಿದ ಜನ ತಪ್ಪು ತಿಳ್ಕೊಂಡ್ಬಿಡ್ತಾರೆ ಅಂತ ಭೂಮಿ ಹೇಳಿದ್ದಕ್ಕೆ ತಪ್ಪೇನು ತಿಳ್ಕೊತಾರೆ, ಗಂಡ ಹೆಂಡ್ತಿಗೆ ತಿನ್ನಿಸ್ತಿದ್ದಾನೆ ಅಂದರೆ ಇಬ್ಬರು ಕೂಡ ಎಷ್ಟು ಅನ್ಯೋನ್ಯವಾಗಿದ್ದಾರೆ ಅಂತ ಹೇಳಿ ಗಂಡ ಹೆಂಡತಿ ಅಂದರೆ ಹೀಗಿರಬೇಕು ಅಂತ ಹೇಳಿ ಖುಷಿ ಪಡ್ತಾರಷ್ಟೇ ಅಂತ ಹೇಳಿ ಅಜಿತ್ ಹೇಳಿದಾಗ ಅಯ್ಯೋ ನಾನು ಹೇಳ್ತಿರೋದು ಆ ರೀತಿ ಅಲ್ಲ ಸಾಹೇಬ್ರೆ, ಆಮೇಲೆ ನೋಡಿದ ಜನ ಇದೇನಪ್ಪ ಇವಳ ಕೈಯಲ್ಲೂ ಐಸ್ ಕ್ರೀಮ್ ಇದೆ, ಆದರೂ ಕೂಡ ಗಂಡನ ಐಸ್ ಕ್ರೀಮನ್ನೇ ತಿನ್ಕೊಂಡು ಗಂಡನ ಐಸ್ ಕ್ರೀಮ್ ಎಲ್ಲ ಖಾಲಿ ಮಾಡ್ತಿದ್ದಾಳಲ್ಲ ಇವಳೆಂತ ಹೆಂಡತಿ ಅಂತ ಅಂದ್ಕೊಂಡ್ಬಿಡ್ತಾರೆ ಅಂತ ಅಷ್ಟೇನೆ ಅಂತ ಹೇಳಿದಾಗ ಆ ರೀತಿ ಏನೂ ಅಂದ್ಕೊಳ್ಳೋದಿಲ್ಲ ಅಂತ ಹೇಳ್ತಾರೆ. ಸರಿ ಆಯಿತು ಸಾಹೇಬ್ರೆ, ಈಗ ಮ್ಯಾಂಗೋ ಐಸ್ ಕ್ರೀಮ್ ತಿಂದಾಯಿತು, ಇನ್ನೊಂದು ನಾನು ಚಾಕ್ಲೇಟ್ ಐಸ್ ಕ್ರೀಮ್ ಬೇಕು ಅಂತ ಹೇಳಿದಾಗ ಸರಿ ತಗೋ ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ಭಯ ನನಗೊಂದು ಚಾಕ್ಲೇಟ್ ಐಸ್ ಕ್ರೀಮ್ ಅಂತ ಹೇಳಿ ಭೂಮಿ ತೆಗೆದುಕೊಂಡು ಬರ್ತಾಳೆ. ನಂತರ ಇಲ್ಲಿ ಅಚ್ಯುತ ಭೂಮಿ ಹತ್ರ, ನೋಡು ಭೂಮಿ, ನಿನ್ನೆ ನೀನು ಯಾಕೆ ನಾನು ಊಟ ಮಾಡಿಲ್ಲ ಅಂತ ಊಟ ಮಾಡಿರಲಿಲ್ಲ, ಜೊತೆಗೆ ನನ್ನ ಕೈ ತುತ್ತನ್ನು ತಿಂದೆ ನನಗೆ ಹೇಗೆ ಊಟ ಹೋಗುತ್ತೆ ಅಂತ ಹೇಳಿದೆ, ಹಾಗಿದ್ರೆ ನಿನಗೆ ನನ್ನ ಬಗ್ಗೆ ಏನಾದರೂ ಮನಸ್ಸಾಗಿದೆಯಾ ಅಂತ ಹೇಳಿ ಅಚ್ಯುತ ಮಾತನಾಡ್ತಾರೆ. ಅದಕ್ಕೆ ಇಲ್ಲಿ ಭೂಮಿ ಏನು ಮಾತಾಡ್ತಿದ್ರ ಸಾಹೇಬ್ರೆ, ಆ ರೀತಿ ಏನಿಲ್ಲ, ಸುಮ್ಮನೆ ನೀವೇ ವಿನ ವಿನಾಕಾರಣ ಏನೇನೋ ಅನ್ಕೋತಾ ಇದ್ದೀರಾ, ಅಲ್ಲಿ ಮನೆಯವರು ಎಲ್ಲರೂ ಕೂಡ ಇದ್ರಲ್ವಾ, ನೀವು ಊಟ ಮಾಡಿಲ್ಲ ಅಂತ ಹೇಳಿ ಹೋದಾಗ ನಾನೇನಾದರೂ ಊಟ ಮಾಡಿದ್ರೆ ಏನಿದು ಗಂಡ ಊಟ ಮಾಡಿಲ್ಲ ಅಂದರೂ ಕೂಡ ಉಪವಾಸ ಇಲ್ಲದೆ ತಾನು ಊಟ ಮಾಡ್ತಿದ್ದಾಳಲ್ಲ ಅಂತ ಹೇಳಿ ಅನ್ಕೊಂಡ್ಬಿಡ್ತಾರೆ ಅನ್ನೋ ಒಂದೇ ಕಾರಣಕ್ಕೆ ನಾನು ನಿಮ್ಮ ಜೊತೆ ಕೂಡ ಸೇರಿ ಉಪವಾಸ ಮಾಡೋಕ್ಕೆ ಮುಂದಾಗಿದ್ದು. ಅದಕ್ಕೆ ಮುಂದೆ ಇನ್ನೇನು ಇಲ್ಲ ಅಂದಾಗ ಸರಿ ಆಯಿತು, ಆದರೂ ಕೂಡ ನಾನು ಮಾತ್ರ ಇದ್ದೆ ಅಲ್ವಾ, ಅಲ್ಲಿ ನೀನು ಸತ್ಯ ಹೇಳ್ಬೋದಿತ್ತಲ್ಲ, ಅದನ್ನು ಬಿಟ್ಟು ಯಾಕೆ ಆ ರೀತಿ ಹೇಳ್ದೆ ಅಂತ ಕೇಳ್ತಿದ್ದಾರೆ. ಈ ಕಡೆ ಭೂಮಿ ನಿಮ್ಗೆ ಗೊತ್ತಿಲ್ಲ ಸಾಹೇಬ್ರೆ, ಅಲ್ಲಿ ಅತ್ತೆ ಇದ್ರು ಹಾಗೆ ಹೀಗೆ ಅಂತ ಹೇಳಿದಾಗ ಸುಮ್ಮನೆ ಏನೇನೋ ಮಾತಾಡಬೇಡ ಭೂಮಿ, ನಿಜಕ್ಕೂ ನಿನಗೆ ನನ್ನ ಮೇಲೆ ಮನಸ್ಸಾಗಿದ್ಯಾ ಅಂತ ಹೇಳಿನೇ ಅಜಿತ್ ಕೇಳ್ತಿದ್ದಾರೆ. ಆ ರೀತಿ ಏನಿಲ್ಲ ಸಾಹೇಬ್ರೆ, ಸುಮ್ಮನೆ ಏನೇನೋ ವಿನಾಕಾರಣ ಮನಸ್ಸಲ್ಲಿ ನಿಮಗೆ ನೀವೇ ಏನೇನೋ ಅನ್ಕೋಬೇಡಿ, ಭಾವಿಸ್ಬೇಡಿ ಅಂತಾನೆ ಇಲ್ಲಿ ಭೂಮಿ ಹೇಳ್ತಿದ್ದಾರೆ. ತದನಂತರ ಇಲ್ಲಿ ಅಚ್ಯುತ ಮನಸ್ಸಲ್ಲಿ ಒಮ್ಮೆ ನನಗೆ ನಿಮ್ಮನ್ನು ಬಿಟ್ಟು ಇರೋಕ್ಕಾಗೋದಿಲ್ಲ ಅಂತ ಹೇಳಿದ್ರೆ ಎಷ್ಟು ಖುಷಿ ಪಡ್ತದೆ ಗೊತ್ತಾ ಭೂಮಿ ಅಂತ ಹೇಳಿ ಮನಸ್ಸಲ್ಲಿ ಅನ್ಕೋತಾರೆ. ಏನು ಅನ್ಕೋತಿದ್ರ ಸಾಹೇಬ್ರೆ ಮನಸ್ಸಲ್ಲಿ, ಏನಪ್ಪಾ ಇದು ಇದು ಇರೋ ಬರೋ ಐಸ್ ಕ್ರೀಮ್ ಎಲ್ಲ ಇವಳೇ ತಿಂತಿದ್ದಾಳೆ ಅಂತ ಹೇಳಿ ಅನ್ಕೋತಾ ಇದ್ದೀರಾ ಅಂತ ಹೇಳ್ತಿದ್ದಾಗೆ ಎರಡು ಸ್ಪೂನ್ ಐಸ್ ಕ್ರೀಮ್ ನನಗೆ ಮಿಸ್ ಆಗಿದೆ, ಖಾಲಿ ಆಗಿದೆ, ನೀನು ಕೊಟ್ಟಿದ್ದೀನಿ, ಹಾಗಾಗಿ ನೀನು ಅದನ್ನು ನನಗೆ ವಾಪಸ್ ಕೊಡಬೇಕಲ್ವಾ ಅಂತ ಅಚ್ಯುತ್ ಹೇಳಿದಾಗ, ಇರಿ ಇನ್ನೊಂದು ಐಸ್ ಕ್ರೀಮ್ ಕೇಳಿದ್ರೆ ಭಯ ಕೊಡ್ತಾರೆ ಅಂತ ಹೇಳಿದಾಗ ನನಗೆ ಜಸ್ಟ್ ಬೇಕಾಗಿರೋದು ಎರಡು ಸ್ಪೂನ್ ಐಸ್ ಕ್ರೀಮ್ ಅಷ್ಟೇ ಅಂದಾಗ ಭೂಮಿ ತನ್ನ ಒಂದು ಐಸ್ ಕ್ರೀಮನ್ನೇ ಇಲ್ಲಿ ಅಚ್ಯುತ್ಗೆ ತಿನ್ನಿಸ್ತಾಳೆ. ಇಲ್ಲೂ ಕೂಡ ಭೂಮಿಗೆ ಗೊತ್ತಾಗ್ತಿಲ್ಲ ಅಚ್ಯುತ್ಗೆ ತನ್ನ ಮೇಲೆ ಮನಸ್ಸಾಗಿದೆ ಅನ್ನೋದು. ನಂತರ ಸರಿ ಆಯಿತು, ನೀನು ಯಾವುದೇ ಕಾರಣಕ್ಕೂ ವಂಶಿನ ಊರಿಗೆ ಹೋಗ್ತಿದ್ದೀನಿ ಅನ್ನೋ ವಿಷಯ ಯಾರಿಗೂ ಕೂಡ ತಿಳಿಸ್ಬೇಡ ಅಂತ ಹೇಳ್ತಾರೆ. ನಂತರ ಈ ಕಡೆ ಪೊಲೀಸ್ ಸ್ಟೇಷನಲ್ಲಿ ಸತ್ಯನ ವೆಯ್ಟ್ ಮಾಡ್ತಾ ಇರ್ತಾರೆ. ಅಲ್ಲಿಗೆ ಅಚ್ಯುತ್ ಬರ್ತಾರೆ. ಅಚ್ಯುತ್ ಬಂದಿದ್ದೆ, ಸತ್ಯನ ನೀವೇ ರೀತಿ ಮಾಡ್ತೀರಾ ಅಂತ ಅನ್ಕೊಂಡಿರ್ಲಿಲ್ಲ, ನನಗೆ ಎಲ್ಲ ವಿಷಯ ಕೂಡ ಗೊತ್ತಾಗಿದೆ, ನಿಮ್ಮ ಕೈಗೊಂದು ಫೋಟೋ ಕೊಟ್ಟಿದ್ದೆ ನೋಡಿ, ಆ ಫೋಟೋ ಯಾರದ್ದು ಗೊತ್ತಾ, ಅಲ್ಲಿ ಯಾರಿದ್ದಾರೆ ಗೊತ್ತಾ, ವಂಶಿ ಫ್ಯಾಮಿಲಿಗೆ ಸಂಬಂಧಪಟ್ಟ ಫೋಟೋ. ನಿಜ ಹೇಳಬೇಕು ಅಂದರೆ ನಿಮಗೆ ವಂಶಿ ಫ್ಯಾಮಿಲಿ ನಿಮ್ಮ ವಂಶಿ ಕೂಡ ನಿಮ್ಮ ಫ್ಯಾಮಿಲಿ ಹುಡುಗಾನೆ, ನಿಜಕ್ಕೂ ಕೂಡ ನಿಮ್ಮ ಸಂಬಂಧಿಕ ಹುಡುಗಾನೆ ನಮ್ಮನೆಗೆ ನೀವೇ ಕರ್ಕೊಂಡು ಬಂದಿರೋದು, ಅವತ್ತು ನೀವೇ ಅವನನ್ನು ಹಾಸನಿಂದ ಕರ್ಕೊಂಡು ಬಂದಿದ್ದು, ಯಾಕೆ ವಿಷಯ ಎಲ್ಲ ನನ್ನ ಹತ್ರ ಮುಚ್ಚಿಟ್ರಿ, ಯಾಕೆ ಈ ರೀತಿ ಎಲ್ಲ ಮಾಡಿದ್ರಿ, ನಿಜಕ್ಕೂ ಅವತ್ತು ನೀವು ಸಾಕ್ಷಿ ವಿಷಯದಲ್ಲಿ ಇನ್ನು ಮುಂದೆ ಸುಳ್ಳು ಹೇಳುವುದಿಲ್ಲ ಅಂತ ಹೇಳಿದ್ರಿ, ಬಟ್ ಮತ್ತೆ ಯಾಕೆ ಇಂಥ ಕೆಲಸ ಮಾಡಿದ್ರಿ ಅಂತ ಹೇಳಿ ಅಚ್ಯುತ್ ಸತ್ಯಣ್ಣನ ಪ್ರಶ್ನೆ ಮಾಡಿದಾಗ, ದಯವಿಟ್ಟು ನನ್ನ ಒಂದು ಉದ್ದೇಶ ಕೆಟ್ಟದಾಗಿರಲಿಲ್ಲ ಅಚ್ಯುತ, ನೀನು ಭೂಮಿ ಹತ್ರ ಪ್ರೀತಿನ ಹೇಳ್ಕೊಳ್ಳೋದಕ್ಕೆ ತುಂಬ ಕಷ್ಟಪಡ್ತಿದ್ದೆ, ಹಾಗಾಗಿ ಈ ರೀತಿಯಾಗಿ ಒಬ್ಬನ ಕರ್ಕೊಂಡು ಬಂದಾಗ ನನ್ನ ಪ್ರೀತಿ ಎಲ್ಲಿ ಕ ಕಳ್ಕೊಂಡ್ಬಿಡ್ತೀನೋ ಅನ್ನೋ ಕಾರಣಕ್ಕೆ ನೀನು ಪ್ರೀತಿಯನ್ನು ಭೂಮಿಗೆ ಹೇಳ್ಕೋಬಹುದು ಅನ್ನೋ ಕಾರಣಕ್ಕೆ ನಾನು ಈ ರೀತಿಯಾಗಿ ಮಾಡಿದೆ ಅಂದಾಗ ನೀವು ಮಾಡಿದ್ದು ಸ್ವಲ್ಪ ಕೂಡ ಸರಿ ಇಲ್ಲ ಸತ್ಯನ, ಅವತ್ತಿಂದ ನಾನು ನಿದ್ರೆ ಮಾಡಿಲ್ಲ, ಸರಿಯಾಗಿ ಊಟ ಮಾಡಿಲ್ಲ ಗೊತ್ತಾ, ಭೂಮಿ ವಂಶಿ ವಂಶಿ ಅಂದ್ಕೊಂಡು ವಂಶಿನ ಎಲ್ಲಿ ಇಷ್ಟಪಟ್ಬಿಡ್ತಾಳು ಅಂತ ನಾನು ಎಷ್ಟು ಯೋಚನೆ ಮಾಡಿದ್ದೀನಿ ಅನ್ನೋದು ನಿಮಗೆ ಗೊತ್ತಿದ್ಯಾ ಅಂತ ಹೇಳಿ ಅಚ್ಯುತ್ ಸತ್ಯಣ್ಣನ ಹತ್ರ ಹೇಳ್ತಾರೆ. ಜೊತೆಗೆ ನೀವೇನು ಮಾಡ್ತೀರೋ ನೀವೇ ಸಮಸ್ಯೆನ ಬಗೆಹರಿಸ್ಬೇಕು ಅಂದಾಗ ನಾನು ಮಾಡಿದ ಸಮಸ್ಯೆನ ನಾನೇ ಬಗೆಹರಿಸ್ತೀನಿ ಅಂತ ಹೇಳಿ ಸತ್ಯಣ್ಣ ಕೂಡ ಹೇಳ್ತಾರೆ. ತದನಂತರ ಇಲ್ಲಿ ದೇವ್ಯಾನಿ ರೂಮ್ಗೆ ಅಪ್ಪು ಬರ್ತಾಳೆ. ಅಪ್ಪು ಬಂದಿದ್ದೆ, ಅತ್ತೆ ಏನಾಗ್ತದೆ ಇಲ್ಲಿ? ನಿಜಕ್ಕೂ ನನಗೆ ಎಷ್ಟು ಕೋಪ ಬರ್ತಿದೆ ಗೊತ್ತಾ? ಮನೆಯವರೆಲ್ಲ ವಂಶಿ ಅಂಜು ಮದುವೆ ಮಾತಾಡ್ತಿದ್ದಾರೆ, ಆದರೆ ನನಗೆ ಅಂಜು ಅಜಿತ್ನೇ ಮದುವೆ ಆಗಬೇಕು ಅನ್ನೋ ಆಸೆ ಇರುವುದು ಅಂತಿದ್ದಾಗೇ ಭೂಮಿ ಅಲ್ಲಿಗೆ ಜ್ಯೂಸ್ ತೊಗೊಂಡು ಬರ್ತಾಳೆ. ಬಟ್ ಇವರಿಬ್ರು ಮಾತು ಕೇಳ್ಕೊಂಡು ಅಲ್ಲೇ ನಿಂತ್ಕೋತಾಳೆ. ಈ ಕಡೆ ದೇವಯಾನಿ ಅವ್ರು ಕೂಡ ನಾನು ಏನು ಮಾಡಲಿ, ಮನೆಯವರೆಲ್ಲ ಹೇಳಿದ್ಮೇಲೆ ಅಜ್ಜಿ ಹೇಳಿದ್ಮೇಲೆ ನಾನು ಕೂಡ ಅದಕ್ಕೆ ಅಪೋಸ್ ಮಾಡೋಕ್ಕಾಗಲ್ಲ ಅಲ್ವಾ, ನನಗೇನೋ ಮನಸ್ಸಿಲ್ಲದೆ ಇರ್ಬೋದು ಬಟ್ ಆದರೂ ಕೂಡ ಅಂತ ಹೇಳ್ತಿದ್ದಾಗನೇ ಭೂಮಿ ಎಲ್ಲವನ್ನ ಕೂಡ ಕೇಳಿಸ್ಕೊಂಡು ಅಲ್ಲಿಂದ ಹೋಗ್ಬಿಡ್ತಾಳೆ. ನಂತರ ಈ ಕಡೆ ನನಗೂ ಕೂಡ ಅಂಜುನೇ ನನ್ನ ಮಗನ್ ಅದು ಅಜಿತ್ನ ಮದುವೆ ಆಗಬೇಕು ಅನ್ನುವ ಆಸೆ ಇರೋದು, ಬಟ್ ಏನು ಮಾಡೋಕ್ಕಾಗುತ್ತೆ, ಈ ಕ್ಷಣಕ್ಕೂ ಅಂಜು ಮನಸ್ಸಲ್ಲಿ ಅಜಿತ್ತ ಇರೋದು. ವಂಶಿ ತುಂಬ ಒಳ್ಳೆಯ ಹುಡುಗ, ಮಗನಾಗಿ ಒಳ್ಳೆಯವನು, ಬಟ್ ನನ್ನ ಮಗಳು ತಂದ್ಕೊಳ್ಳೋಕ್ಕೆ ಖಂಡಿತ ಅದು ಸಾಧ್ಯ ಆಗೋದಿಲ್ಲ ಅಂತ ಹೇಳಿ ದೇವ್ಯಾನಿ ಹೇಳ್ತಾರೆ. ಜೊತೆಗೆ ಮನಸ್ಸಲ್ಲಿ ಇಡೀ ಒಂದು ಈ ಮನೆ ವಂಶದ ಆಸ್ತಿನೇ ನನ್ನ ಮಗಳಿಗೆ ಸೇರಬೇಕು, ಅದಕ್ಕೋಸ್ಕರನೇ ಇಷ್ಟೆಲ್ಲ ಮಾಡ್ತಿರೋದು ಅಂತ ಕೂಡ ದೇವ್ಯಾನಿ ಅನ್ಕೋತಾರೆ. ನಂತರ ಇಡೀ ಮನೆ ಮಂದಿ ಎಲ್ಲರೂ ಕೂಡ ಸೇರ್ಕೊಂಡಿದ್ದೆ ಗೇಮ್ ಆಡ್ತಿದ್ದಾರೆ. ಇಲ್ಲಿ ಕೆರೆ ಆಡ್ತಾನೆ, ಎಲ್ಲರೂ ಕೂಡ ಆಟ ಆಡ್ತಾನೆ. ಅಲ್ಲಿ ಅಂಚು ಮದುವೆ ಪ್ರಸ್ತಾಪ ಬರುತ್ತೆ. ಇಲ್ಲಿ ಅಂಚು ಮದುವೆ ಮಾಡಬೇಕು ಅನ್ಕೊಂಡಿದ್ವಿ, ದೇವ್ಯಾನಿಗೆ ಒಬ್ರು ಮಗಳಿದ್ದಾರೆ ಅಂತೆಲ್ಲ ಸಂಗೀತ ಅವರು ಹೇಳಿದಾಗ ಇಲ್ಲಿ ವಂಶೀಯ ಹೌದಾ, ಹಾಗಿದ್ರೆ ಒಂದು ಮದುವೆ ಊಟ ಗ್ಯಾರಂಟಿ ನನಗೆ ಅಂತಿದ್ದಾಗನೇ ಆತ ಕಡೆ ಸತ್ಯಣ್ಣ ವಂಶಿಗೆ ಕಾಲ್ ಮಾಡ್ತಾರೆ. ವಂಶಿ ಕಾಲ್ ರಿಸೀವ್ ಮಾಡ್ತಿದ್ದಾಗ ಈತ ಕಡೆ ಸತ್ಯಣ್ಣ ಅಜಿತ್ಗೆ ಎಲ್ಲ ವಿಷಯ ಗೊತ್ತಾಗಿದೆ ಅಂದಾಗ, ಹೋ ಗೊತ್ತಾಗ್ಬಿಟ್ಟಿದ್ಯಾ ಆಲ್ರೆಡಿ ಎಲ್ಲ ವಿಷಯ ಅಂತ ಹೇಳಿ ಇಲ್ಲಿ ವಂಶಿ ಹೇಳ್ತಾರೆ. ಸರಿ ಆಯಿತು, ನೀನು ಇಲ್ಲಿಂದ ಹೊರಟು ಬಿಡು ಅಂದಾಗ ಏನು ಮಾತಾಡ್ತಿದ್ರ ಸತ್ಯಣ್ಣ, ಇಲ್ಲ ಅಜಿತ್ ಏನು ಅನ್ಕೊಂಡ್ಬಿಟ್ಟಿದ್ದಾರೆ, ನೀವು ಅನ್ಕೊಂಡು ಏನು ಅನ್ಕೊಂಡ್ಬಿಟ್ಟಿದ್ದಾರೆ, ನೀವು ಆಡ್ಸಿರೋ ಗೊಂಬೆನಾ ನಾನು, ಆಡ್ಸೋ ಗೊಂಬೆನಾ ನಾನು, ಹಾಗೆ ಹಿಂಗೆ ಅಂತ ಹೇಳಿ ಇಲ್ಲಿ ಸತ್ಯಣ್ಣಂಗೆ ತಿರುಗಿ ಬಿದ್ದಿದ್ದಾರೆ ವಂಶಿ ಕಡೆ ಅಜಿತ್ ಸತ್ಯಣ್ಣ. ಹಾಗೆ ವಂಶಿ ಮೂವರು ಕೂಡ ಭೇಟಿ ಮಾಡಿದೆ ಇಲ್ಲಿ ಹೊರಟು ಹೋಗು ಅಂತ ಹೇಳ್ತಿದ್ರೆ ಯಾವುದೇ ಕಾರಣಕ್ಕೂ ಕೂಡ ಹೋಗೋದಿಲ್ಲ, ಮೊದಲು ನೀವಿಬ್ರು ಫೇಕ್ ಮ್ಯಾರೇಜ್ ಆಗಿದ್ರ ಅನ್ನೋ ವಿಷಯವನ್ನ ಇಡೀ ಮನೆಯವ್ರ ಮುಂದೆ ತಿಳಿಸಿ ಅಂತ ಹೇಳಿ ವಂಶಿ ಹೇಳ್ತದಾಗೆ ಅಪ್ಪು ಅದನ್ನ ಕೇಳಿಸ್ಕೊಂಡೇ ಬಿಡ್ತಾಳೆ. ಹಾಗಿದ್ರೆ ಇಡೀ ಮನೆ ಮಂದಿಗೆಲ್ರಿಗೂ ಕೂಡ ಇಲ್ಲಿ ಅಜಿತ್ ಭೂಮಿಯ ಮದುವೆ ಕಾಂಟ್ರಾಕ್ಟ್ ಅನ್ನೋ ವಿಷಯ ಗೊತ್ತಾಗೇ ಬಿಡುತ್ತೆ. ಏನಾಗುತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನ ಮರಿಬೇಡಿ.